ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಪ್ರೀತ್ ಸಂಹಿತಾ ಭಾವನಾತ್ಮಕ ಪ್ರೇಮಕಥೆ ಭಾಗ 8. ಅಂದು ಸಂಜೆ ಮನೆಗೆ ಬರುವಾಗ ಅವಳ ಕೈಯಲ್ಲಿ ಒಂದು ಗಿಫ್ಟ್ ಪ್ಯಾಕ್ ಇತ್ತು. ಪ್ರೀತ್ಗೆ ಆ ಗಿಫ್ಟ್ ಪ್ಯಾಕನ್ನು ಕೊಡಲು ಕೈ ನೀಡಿ, "Wish you many more happy returns of the day" ಎಂದು ವಿಶ್ ಮಾಡಿದ್ದಳು ಹಿತಾ. ಹೌದು, ಅಂದು ಅವನ ಬರ್ತ್ಡೇ ಆಗಿತ್ತು. Thank you. ತಂಗಿ ವಿದ್ಯಾಭ್ಯಾಸ ಮುಂದುವರಿಸುತ್ತೇನೆ ಎಂದು ಹೇಳಿದಾಗ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬಾ ಅಗತ್ಯ ಎಂಬುದು ಅವನ ಅನಿಸಿಕೆಯೂ ಆಗಿತ್ತು. ಪ್ರೀತ್ ತಾತನ ಕಾರ್ಯಕ್ಕೆ ಊರಿಗೆ ಹೋಗಿರುವ ವಿಷಯ ಗೊತ್ತಿದ್ದರೂ ಕೂಡ ಆಕರ್ಷ್ ಅಂದು ಸಂಜೆ ಅವನ ಮನೆಗೆ ಬಂದು ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿದ್ದ. ಹಿತಾ ಒಬ್ಬಳೇ ಮನೆಯಲ್ಲಿದ್ದಳು. ಸಂಜೆಗತ್ತಲು ಆವರಿಸಿತ್ತು. ಮನೆ ಮುಂದೆ ದೀಪ ಬೆಳಗಿದ್ದಳು ಹಿತಾ. ಕರೆಗಂಟೆ ಸದ್ದಾಗುತ್ತಲೇ ಬಾಗಿಲ ಕಿಂಡಿಯ ಮೂಲಕ ನೋಡಿದಳು. ಹೊರಗೆ ಬಂದು ನಿಂತವನು ಆಕರ್ಷ್ ಎಂದು ಗೊತ್ತಾಯಿತು. ಹಿಂದಿನ ದಿನ ಪ್ರೀತ್ ಸ್ಪಷ್ಟವಾಗಿಯೇ ಹೇಳಿದ್ದ. ತಾನಿನ್ನು 4 ದಿನ ಇರುವುದಿಲ್ಲ, ತಾತನ ಕಾರ್ಯಕ್ಕೆ ಹೋಗುತ್ತಿರುವುದಾಗಿ ಹೇಳಿದ್ದ. ಅಷ್ಟು ಅಂದ ಮೇಲೂ ಬಂದಿದ್ದಾನೆ ಎಂದರೆ ಅದು ತನ್ನನ್ನು ಕಾಣಲು ಬಂದಿದ್ದು ಎಂದು ಅವಳಿಗೆ ಗೊತ್ತಾಗಿತ್ತು. ಪ್ರತಿಸಲ ಮನೆ ಬಿಟ್ಟು ಹೋಗುವಾಗಲೂ ಪ್ರೀತ್ ಅವಳಿಗೆ ಹೇಳುತ್ತಿದ್ದ, ಯಾರು ಬಂದರೂ ಬಾಗಿಲು ತೆಗೆಯಬೇಡ, ಮನೆ ಒಳಗೆ ಬಿಟ್ಟುಕೊಳ್ಳಬೇಡ ಎಂದು. ಆ ಮಾತನ್ನು ಜ್ಞಾಪಿಸಿಕೊಂಡಳು ಹಿತಾ. ಮನೇಲಿ ಯಾರೂ ಇಲ್ಲ, 4 ದಿನ ಬಿಟ್ಟು ಬನ್ನಿ ಮನೆ ಒಳಗಿಂದಲೇ ಉತ್ತರಿಸಿದಳು ಹಿತಾ. ಮೇಡಂ ಪ್ಲೀಸ್, ನನ್ನ ಪರ್ಸ್ನ ನಿನ್ನೆ ನಿಮ್ಮನೇಲೇ ಬಿಟ್ಟು ಹೋಗಿದ್ದೀನಿ. ಅದನ್ನು ತಗೊಳ್ಳೋಕೆ ಅಂತ ಬಂದೆ. ನಿನ್ನೆ ಪರ್ಸ್ ಬಿಟ್ಟು ಹೋದವನಿಗೆ ಮನೆ ತಲುಪುವಾಗ ಗೊತ್ತಾಗಿರಲಿಲ್ಲವೇ? ಆಗಲೇ ಬಂದು ತೆಗೆದುಕೊಂಡು ಹೋಗಬಹುದಿತ್ತಲ್ಲ. ಆದರೂ ಬೇಕೆಂದೇ ಅವನು ಇಂದು ಬಂದಿದ್ದಾನೆ ಎಂದರೆ ತಾನಿಂದು ಒಂಟಿಯಾಗಿ ಸಿಕ್ಕಿದಾಗ ತನ್ನಲ್ಲಿ ಮಾತಾಡಿಸಲು ಬಂದಿದ್ದಾನೆ ಎಂದು ಅರ್ಥವಾಗಿತ್ತು. ಆಕರ್ಷ್ಗೆ ತನ್ನಲ್ಲೇ ಏನೋ ಪರ್ಸನಲ್ ಆಗಿ ಮಾತಾಡುವುದಿದೆ, ಅದಕ್ಕೆ ಬಂದಿದ್ದಾನೆ ಎಂದು ಸ್ಪಷ್ಟವಾಗಿ ಅರ್ಥವಾಗಿತ್ತು ಹಿತಾಗೆ. ಹಿತಾ ಒಳಗೆ ಬಂದು ನೋಡಿದಳು. ಅಲ್ಲಿ ಎರಡು ಪರ್ಸ್ಗಳಿದ್ದವು. ಯಾವುದು ಅವನದು, ಯಾವುದು ಪ್ರೀತ್ದು ಎಂದು ಅವಳಿಗೆ ಗೊತ್ತಾಗಿರಲಿಲ್ಲ. ಒಂದು ವೇಳೆ ಅವಳು ಕೊಟ್ಟ ಪರ್ಸ್ ಪ್ರೀತ್ದು ಆಗಿದ್ದರೆ ಅವಳಿಗೆ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳುವ ಆಸೆ ಇರಲಿಲ್ಲ. ಆದ್ದರಿಂದ ಹೇಳಿದಳು, ಇಲ್ಲಿ ನಿಮ್ಮ ಪರ್ಸ್ ಯಾವುದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನೀವು ಆಮೇಲೆ ಬಂದು ತಗೊಂಡು ಹೋಗಿ. ಮನೆ ಒಳಗಿನಿಂದಲೇ ಹೇಳಿದಳು ಹಿತಾ. ಬಾಗಿಲು ತೆಗೆಯಲು ಹೋಗಲಿಲ್ಲ. ನೀವು ಡೋರ್ ಓಪನ್ ಮಾಡಿ ಮೇಡಂ. ನಾನು ನೋಡಿ ನನ್ನ ಪರ್ಸ್ ಯಾವುದೋ ಅದನ್ನು ತಗೋತೀನಿ. ಬೇರೆಯವರ ಪರ್ಸ್ ತೆಗೆದು ನೋಡುವುದು ಸರಿಯಲ್ಲ. ಇಲ್ಲದಿದ್ದಲ್ಲಿ ಏನಾದರೂ ಕುರುಹುಗಳು ಸಿಗುತ್ತಿದ್ದವು ಅವಳಿಗೆ. ಅವಳು ಪ್ರೀತ್ನ ಬಟ್ಟೆಗಳನ್ನು ಒಗೆದು ಐರನ್ ಮಾಡಿ ಇಡುತ್ತಿದ್ದಳು ಬಿಟ್ಟರೆ ಬೇರೆ ಏನನ್ನೂ ಮುಟ್ಟುತ್ತಿರಲಿಲ್ಲ. ಅವಳಿಗೆ ಅದನ್ನು ತೆರೆದು ನೋಡುವುದು ಸರಿ ಕಾಣಲಿಲ್ಲವಾದ್ದರಿಂದ ಹೇಳಿದಳು, I am really sorry. ಈ ವಿಷಯದಲ್ಲಿ ನಾನು ಹೆಲ್ಪ್ಲೆಸ್. ಹಿತಾ ಅಷ್ಟು ಹೇಳಿದ ಬಳಿಕ ಅವನು ಅಲ್ಲಿಂದ ಹೊರಟು ಹೋಗಿದ್ದ. ಅವನು ಮನೆ ಮುಂದಿನಿಂದ ಹೊರಟು ಹೋದಾಗ ಸದ್ಯ ಬದುಕಿದೆ ಎಂದುಕೊಂಡಳು ಹಿತಾ. ಮರುದಿನ ಮಧ್ಯಾಹ್ನ ಹಿತಾ ಕಾಲೇಜಿನಲ್ಲಿದ್ದಾಗ.
ಅವಳ ತಾಯಿಯಿಂದ ಕರೆ ಬಂದಿತ್ತು. ಹಿತಾ ಎಲ್ಲಿದ್ದೀಯಮ್ಮ? ಹೇಗಿದ್ದೀಯಾ? ನಂಗೆ ನಿನ್ನನ್ನು ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ಇವತ್ತು ನಿಮ್ಮಪ್ಪ ಬೆಳಿಗ್ಗೆನೇ ತುಮಕೂರಿಗೆ ಅವರ ಸೋದರತ್ತೆ ಮನೆಗೆ ಹೋಗಿದ್ದಾರೆ. ಇನ್ನು ಬರೋದು ರಾತ್ರಿನೇ. ಇವತ್ತು ನಮ್ಮಿಬ್ಬರಿಗೆ ಭೇಟಿಯಾಗೋಕೆ ಸಾಧ್ಯನಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೀನು ಮನೆ ಹತ್ರ ಬರ್ಬೇಡ. ಅದು ಅಕ್ಕಪಕ್ಕದವರು ಯಾರಾದ್ರೂ ನೋಡಿ ಹೇಳಿದ್ರೆ, ಅಪ್ಪನಿಗೆ ಗೊತ್ತಾದ್ರೆ ಮತ್ತೆ ದೊಡ್ಡ ರದ್ದಾಂತ ಆಗಿ ಹೋಗುತ್ತೆ. ಬೇರೆಲ್ಲಾದರೂ ಭೇಟಿಯಾಗೋಣ. ಎಲ್ಲಿ ಅಂತ ನೀನೇ ಹೇಳು. ನಾನು ನಿನ್ನ ಅಕ್ಕನ ಜೊತೆ ಬರ್ತಾ ಇದ್ದೀನಿ. ಅವರಿಗೊಬ್ಬರಿಗೆ ಬರಲು ಸಾಧ್ಯವಿರಲಿಲ್ಲ. ಆದ್ದರಿಂದ ದೊಡ್ಡ ಮಗಳೊಂದಿಗೆ ಬರುವುದಾಗಿ ಹೇಳಿದರು. ಮನೆ ಹತ್ತಿರ ಎಲ್ಲಾದರೂ ಭೇಟಿಯಾದರೆ ತಂದೆಗೆ ಗೊತ್ತಾಗುವ ಸಾಧ್ಯತೆಯಿದ್ದುದರಿಂದ ಅವಳು ತನ್ನ ಕಾಲೇಜ್ನ ಹತ್ತಿರ ಇದ್ದ ಪಾರ್ಕ್ಗೆ ಕರೆದಳು ಅವರನ್ನು. ಮನೆಯಿಂದ ಹೊರ ಬಂದಾಗಿನಿಂದ ತಾಯಿಯನ್ನು ನೋಡಿರಲೇ ಇಲ್ಲ. ಎಷ್ಟೋ ದಿನಗಳ ಬಳಿಕ ತಾಯಿ ಮಗಳ ಭೇಟಿ. ಮಧ್ಯಾಹ್ನದ ಮೇಲೆ ಕಾಲೇಜಿಗೆ ರಜೆ ಹಾಕಿ ತಾಯಿಗಾಗಿ ಕಾಯುತ್ತ ಕುಳಿತಿದ್ದಳು ಹಿತಾ. ತಾಯಿಯನ್ನು ಕಾಣುತ್ತಲೇ ಹೋಗಿ ಬಲವಾಗಿ ಅವರನ್ನು ಅಪ್ಪಿಕೊಂಡು ಬಿಟ್ಟಿದ್ದಳು. ಇಷ್ಟು ದಿನ ತಡೆಹಿಡಿದಿದ್ದ ದುಃಖದ ಕಟ್ಟೆ ಒಡೆದಿತ್ತು ಇಬ್ಬರಿಗೂ. ಇಬ್ಬರಿಗೂ ಮಾತು ಬೇಕಾಗಿರಲಿಲ್ಲ. ಮೌನ ಹಿತವೆನಿಸಿತ್ತು. ವೇದಾ ಅವರು ಮಗಳ ತಲೆತಡವಿ ಬೆನ್ನು ನೇವರಿಸುತ್ತಿದ್ದರು. ಅಮ್ಮನ ಮಮತೆಯ ಸ್ಪರ್ಶ ಎಷ್ಟೋ ಹಿತವೆನಿಸಿತು ಹಿತಾಗೆ. ತಾಯಿಯನ್ನು ಕಂಡಿದ್ದು ಕಳೆದುಹೋದ ನಿಧಿ ಸಿಕ್ಕಿದಷ್ಟೇ ಸಂತೋಷವಾಗಿತ್ತು. ಎಷ್ಟೋ ವಿಷಯಗಳನ್ನು ತಾಯಿಯೊಂದಿಗೆ ಹಂಚಿಕೊಳ್ಳಬೇಕು, ಮಾತಾಡಬೇಕು ಎಂದುಕೊಂಡಿದ್ದಳು. ಆದರೆ ಈಗ ಏನೂ ನೆನಪಾಗಲೇ ಇಲ್ಲ. ಮಾತಾಡಬೇಕೆಂದರೂ ಬಾಯಿಯೇ ಬರುತ್ತಿರಲಿಲ್ಲ. ಅವರಿಬ್ಬರ ಮಧ್ಯೆ ಅನಿತಾ ಮೂಕ ಪ್ರೇಕ್ಷಕಿಯಾಗಿದ್ದಳು. ಬಳಿಕ ಹಿತಾ ಅಕ್ಕನನ್ನು ವಿಚಾರಿಸಿಕೊಂಡಳು. ಅಕ್ಕ, ನೀನು ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ? ಆ ಮನೇಲಿ ಹೇಗೆ ಇರ್ತೀವಿ ಅಂತ ನಿಂಗೆ ಗೊತ್ತಲ್ಲ. ನಂಗನ್ಸುತ್ತೆ ನೀನು ಅಲ್ಲಿಂದ ಹೊರಗೆ ಬಂದು ಬದುಕಿದ್ದೀಯಾ. ನಾವು ಅಲ್ಲಿದ್ದು ಜೀವಂತವಾಗಿ ಸತ್ತಿದ್ದೀವಿ. ಈಗ ಅಪ್ಪನ ಕೋಪ ಮತ್ತೂ ಜಾಸ್ತಿಯಾಗಿದೆ. ನನಗೆ ಏನು ಮಾತಾಡೋಕೂ ಸ್ವಾತಂತ್ರ್ಯನೇ ಇಲ್ಲ. ನಾನೇನು ಮಾತಾಡಿದ್ರೂ ತಪ್ಪು ಕಂಡುಹಿಡಿದು ಬೈತಾ ಇರ್ತಾರೆ ಅಪ್ಪ. ಅಪ್ಪ ಮನೇಲಿ ಇದ್ದಷ್ಟು ಹೊತ್ತು ನಾನು ಮೂಕಿಯಾಗಿರ್ತೀನಿ. ನಾನು ನಿನ್ನ ಹಾಗೆ ವಿದ್ಯಾಭ್ಯಾಸ ಮುಂದುವರಿಸಬೇಕಾಗಿತ್ತು. ಆಗ ನನ್ನ ಕಾಲ ಮೇಲೆ ನಾನು ನಿಲ್ತಾ ಇದ್ದೆ. ನನ್ನ ಜೀವನ ಸರಿ ಹೋಗ್ತಾ ಇತ್ತು. ಅಕ್ಕ, ನೀನೇನೂ ಬೇಜಾರು ಮಾಡ್ಕೋಬೇಡ. ಇನ್ನೊಂದು ವರ್ಷ ಅಷ್ಟೇ. ನಾನು ಎಜುಕೇಷನ್ ಕಂಪ್ಲೀಟ್ ಆದ ತಕ್ಷಣನೇ ಕೆಲಸಕ್ಕೆ ಸೇರ್ಕೋತೀನಿ. ನಂಗೆ ಕೆಲಸ ಸಿಕ್ಕಿದ ತಕ್ಷಣ ನಿನ್ನ ಎಜುಕೇಷನ್ಗೆ ಸಹಾಯ ಮಾಡ್ತೀನಿ. ಆಮೇಲೆ ನೀನು ಪ್ರೈವೇಟಾಗಿ ಓದ್ಕೋಬಹುದು. ನೀನು ನಿನ್ನ ಕಾಲ್ಮೇಲೆ ನಿಲ್ಲೋಕೆ ನಾನು ನಿಂಗೆ ಸಹಾಯ ಮಾಡ್ತೀನಿ. ಅಷ್ಟು ಸಮಯ ಹೇಗಾದರೂ ಮ್ಯಾನೇಜ್ ಮಾಡು. ನೊಂದಿರುವ ಅಕ್ಕನಿಗೆ ಭರವಸೆಯಿತ್ತಳು ಹಿತಾ. ಅಷ್ಟು ಸಮಯ ನಿಮ್ಮಪ್ಪ ಅವಳನ್ನ ಮನೇಲಿ ಇಟ್ಕೊಂಡ್ರೆ ತಾನೆ. ಅದರ ಮೊದಲೇ ಅವಳಿಗೆ ಮದುವೆ ಮಾಡೋಕೆ ನೋಡ್ತಾ ಇದ್ದಾರೆ. ಮೊನ್ನೆ ಮದುವೆ ದಲ್ಲಾಳಿ ಒಬ್ರು ತಲೆ ಮಾಸಿದವನನ್ನು ಮದುವೆ ಗಂಡು ಅಂತ ಕರ್ಕೊಂಡು ಬಂದಿದ್ರು. ಆ ಸಂಬಂಧ ಆಗ್ದೇ ಇದ್ರೆ ಸಾಕು ಅಂತ ದೇವರಿಗೆ ಕೈಮುಗೀತಾ ಇದ್ದೀನಿ ಎಂದು ನೊಂದುಕೊಂಡು ಹೇಳಿದರು ವೇದಾ. ವೇದಾ ಅವರು ಬರುವಾಗ ಮಗಳಿಗಾಗಿ ಕೆಲವು ತಿಂಡಿಗಳನ್ನು ಮಾಡಿ ತಂದಿದ್ದರು. ಒಂದು ತುತ್ತು ನನ್ನ ಕೈಯಾರೆ ನಿಂಗೆ ತಿನ್ನಿಸ್ಬೇಕು ಅಂತ ಆಸೆ ಮಗಳೇ, ಒಂದ್ಸತಿ ಬಾಯಿ ತೆರಿ ಎಂದು ಮಗಳಿಗೆ ತಿನ್ನಿಸಿದರು ವೇದಾ.
ಆ ತಾಯಿ ಹೃದಯಕ್ಕೆ ಮಗಳನ್ನು ಯಾರದೋ ಮನೆಯಲ್ಲಿ ಬಿಟ್ಟಿರಲು ತುಂಬಾ ಸಂಕಟವಾಗುತ್ತಿತ್ತು. ತಾಯಿಯ ನೋವು, ಸಂಕಟ ಅರ್ಥವಾಗಿತ್ತು ಹಿತಾಗೆ. ಈಗಲೂ ಯಾರಾದರೂ ಹೇಳಿ ಪತಿಗೆ ಗೊತ್ತಾದರೆ ಎಂಬ ಭಯದಿಂದಲೇ ಬಂದಿದ್ದರು. ತಾನು ಕೆಲಸಕ್ಕೆ ಸೇರಿದ ಮೇಲೆ ತಾಯಿಯನ್ನು ತನ್ನೊಂದಿಗೆ ತಂದು ಇರಿಸಿಕೊಳ್ಳಬೇಕು ಎಂಬುದು ಅವಳ ಆಸೆಯಾಗಿತ್ತು. ಆದರೆ ಆ ಸಾಧ್ವೀಮಣಿ ಪತಿಯನ್ನು ಬಿಟ್ಟು ಬರಲು ಒಪ್ಪಬೇಕಲ್ಲ. ಅಲ್ಲಿಂದ ಹೊರಡಬೇಕಾದರೆ ವೇದಾ ಅವರು ತಮ್ಮ ಬಳಿ ಇದ್ದ 3000 ರೂಪಾಯಿ ದುಡ್ಡನ್ನು ಅವಳ ಕೈಗಿಟ್ಟರು. ಅವರು ಅಷ್ಟು ದುಡ್ಡು ಹೊಂದಿಸಬೇಕಾದರೆ ತುಂಬಾ ಕಷ್ಟಪಟ್ಟಿರುವರು ಎಂದು ಅವಳಿಗೆ ಅರ್ಥವಾಗಿತ್ತು. ಆದ್ದರಿಂದ ಹೇಳಿದಳು, ಅಮ್ಮ, ನಂಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ನಾನಿರೋ ಮನೆಯವರು ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ನಾನು ಕೆಲಸ ಸಿಕ್ಕಿದ್ಮೇಲೆ ಆ ದುಡ್ಡನ್ನು ಅವರಿಗೆ ಹಿಂದಿರುಗಿಸ್ತೀನಿ. ಈ ದುಡ್ಡಿನ ಅವಶ್ಯಕತೆ ನನಗಿಂತ ನಿಂಗೆ ಜಾಸ್ತಿ ಇರೋದು ನೀನೇ ಇಟ್ಕೋ ಅಮ್ಮ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ನಂಗೆ ನಿನ್ನ ಆಶೀರ್ವಾದ ಒಂದೇ ಇದ್ರೆ ಸಾಕು ಎಂದು ತಾಯಿಯ ಆಶೀರ್ವಾದ ಪಡೆದುಕೊಂಡಳು. ನನ್ನ ಆಶೀರ್ವಾದ ನಿಂಗೆ ಯಾವತ್ತೂ ಇರುತ್ತೆ ಕಂದ ಹೇಳಿದರು ವೇದಾ. ಇತ್ತ ಪ್ರೀತ್ನ ಊರಲ್ಲಿ ಅವನ ಎಂಗೇಜ್ಮೆಂಟ್ ವಿಷಯವಾಗಿ ಮಾತುಕತೆ ನಡೆಯುತ್ತಿತ್ತು. ಸಂಜೀವ್ ಅವರಿಗೆ ಆ ಹುಡುಗಿಯೊಂದಿಗೆ ಮಗನ ಎಂಗೇಜ್ಮೆಂಟ್ ಮಾಡಲು ಮನಸ್ಸಿತ್ತು. ಆದರೆ ಅವನ ಸೋದರತ್ತೆ ಈ ಸಂಬಂಧ ಬೇಡವೇ ಬೇಡ ಎಂದು ಹಠ ಹಿಡಿದು ಕುಳಿತಿದ್ದರು. ಅವರಿಬ್ಬರ ಮಧ್ಯೆ ಮಾತುಕತೆ ನಡೆಯುತ್ತಿತ್ತು. ಹುಡುಗಿ ಕಾಲ್ಗುಣದಿಂದ ಅಪ್ಪ ತೀರಿಕೊಂಡಿದ್ದು ಅಂತ ಹೇಳೋಕೆ ನಂಗೆ ಮನಸ್ಸೇ ಬರ್ತಾ ಇಲ್ಲ. ಅಕ್ಕ, ಅಪ್ಪಂಗೆ 85 ವರ್ಷ ವಯಸ್ಸಾಗಿತ್ತಲ್ಲ, ಆಯಸ್ಸು ಮುಗ್ದೇ ತೀರಿಹೋಗಿದ್ದು ಅನ್ಸುತ್ತೆ. ಈಗ ನಮ್ಮಲ್ಲಿ ಹುಡುಗಿಯರ ಸಂಖ್ಯೆ ತುಂಬಾ ಕಡಿಮೆಯಾಗಿದೆ. ಈ ಹುಡುಗಿದು ಜಾತಕ ಅನುಕೂಲಾನೂ ಇದೆ. ನೀನು ಬೇಡ ಅಂತ ಅಂತೀಯಲ್ಲ, ನಿಂಗೆ ಒಂದು ತಿಂಗಳು ಟೈಮ್ ಕೊಡ್ತೀನಿ. ಬೇರೆ ಯಾವುದಾದ್ರೂ ಹುಡುಗೀನ ಹುಡುಕಿಕೊಡು. ನಮಗೆ ಜಾತಕ ಅನುಕೂಲಾನೂ ಇರ್ಬೇಕು, ನಮ್ಮನೆಗೆ ಹೊಂದುವಂಥ ಒಂದು ಹುಡುಗೀನ ಹುಡುಕಿಕೊಡು. ಆಗ ಈ ಸಂಬಂಧ ಬೇಡ ಅಂದ್ರೆ ಒಪ್ಕೋತೀನಿ, ಇಲ್ಲಾಂದ್ರೆ ಇದೇ ಸಂಬಂಧಾನ ಮುಂದುವರಿಸೋದು ತಮ್ಮ ಮನಸ್ಸಲ್ಲಿರುವುದನ್ನು ದೃಢವಾಗಿ ಹೇಳಿದರು ಸಂಜೀವ್. ಸಂಜೀವ್ ಅವರ ಅಕ್ಕ ಯಶೋದಾ ಅವರಿಗೆ ಬೇಡ ಎಂದು ಹೇಳುವುದು ಸುಲಭವಾಗಿತ್ತು. ಆದರೆ ಆ ಮನೆಗೆ ಹೊಂದುವಂತಹ ಸೊಸೆಯನ್ನು ಹುಡುಕುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ತಾತನ ಕಾರ್ಯ ಮುಗಿಸಿ ಕುಟುಂಬದವರೆಲ್ಲರೂ ಹೊರಡುವ ಮೊದಲು ನಿಶ್ಚಿತಾರ್ಥ 2 ತಿಂಗಳ ಮುಂದಕ್ಕೆ ಹಾಕುವುದು ಎಂದು ತೀರ್ಮಾನಿಸಿದ್ದರು. ಈಗ ನಿಶ್ಚಿತಾರ್ಥ ಮುಗಿಸಿಕೊಂಡರೆ ಮದುವೆ ತಾತನ ವರ್ಷದ ತಿಥಿ ಕಳೆದ ಬಳಿಕ ಮಾಡುವುದು ಎಂದು ತೀರ್ಮಾನಿಸಲಾಯಿತು. ಈ ವಿಷಯವನ್ನು ಹುಡುಗಿ ಕಡೆಯವರಿಗೂ ತಿಳಿಸಿದರು. ಹುಡುಗಿ ಕಡೆಯವರೂ ಇದಕ್ಕೆ ಸಮ್ಮತಿ ಸೂಚಿಸಿದರು. ತಾತನ ಕಾರ್ಯಗಳನ್ನು ಮುಗಿಸಿ ಮತ್ತೆ ಬೆಂಗಳೂರಿಗೆ ಬಂದಿದ್ದ ಪ್ರೀತ್. ದಿನಗಳು ಉರುಳಿದವು. ಅಂದು ಕೊನೆಯ ವರ್ಕಿಂಗ್ ಡೇ ಆಗಿತ್ತು ಹಿತಾಗೆ. ಮರುದಿನದಿಂದ ರೀಡಿಂಗ್ ಹಾಲಿಡೇ ಶುರುವಾಗಲಿತ್ತು. ಅಂದು ಬೆಳಿಗ್ಗೆ ಕಾಲೇಜಿಗೆ ಹೋಗುವಾಗಲೇ ಪ್ರೀತ್ ಬಳಿ ಹೇಳಿದಳು ಹಿತಾ. ನಾನಿವತ್ತು ಮನೆಗೆ ಬರೋದು ಒಂದು ಅರ್ಧ ಗಂಟೆ ಲೇಟಾಗುತ್ತೆ. ಪವಿತ್ರ ಜೊತೆ ಬಟ್ಟೆ ಅಂಗಡಿಗೆ ಹೋಗಿ ಬರ್ತೀನಿ. ಅವಳಿಗೆ ದುಡ್ಡೇನಾದರೂ ಬೇಕಿತ್ತೇನೋ ಕೇಳಲು ಮರೆತೇ ಬಿಟ್ಟಿದ್ದ ಪ್ರೀತ್. ಅವಳು ಕಾಲೇಜಿಗೆ ಹೋದ ಮೇಲೆ ಅವನಿಗೆ ನೆನಪಾಗಿತ್ತು. ಕರೆ ಮಾಡಿ ಕೇಳಿದ್ದ. ಹಿತಾ, ನಿಂಗ್ ದುಡ್ಡೇನಾದ್ರೂ ಬೇಕಾಗಿತ್ತಾ? ನಂಗೆ ಆಗ ಕೇಳೋಕೆ ಮರ್ತ್ಹೋಯ್ತು.
Thanks ಏನೂ ಬೇಡ. ಬೇಕಾದ್ರೆ ನಾನೇ ಕೇಳ್ತೀನಿ. ಅವಳು ನಾನೇ ಕೇಳ್ತೀನಿ ಎಂದರೂ ಅವನಲ್ಲಿ ಯಾವತ್ತೂ ದುಡ್ಡು ಕೇಳುತ್ತಿರಲಿಲ್ಲ. ಅವನಾಗಿ ಕೊಟ್ಟರೆ ಮಾತ್ರ ತೆಗೆದುಕೊಳ್ಳುತ್ತಿದ್ದಳು. ಅಂದು ಸಂಜೆ ಮನೆಗೆ ಬರುವಾಗ ಅವಳ ಕೈಯಲ್ಲಿ ಒಂದು ಗಿಫ್ಟ್ ಪ್ಯಾಕ್ ಇತ್ತು. ಪ್ರೀತ್ಗೆ ಆ ಗಿಫ್ಟ್ ಪ್ಯಾಕ್ನ ಕೊಡಲು ಕೈ ನೀಡಿ "Wish you many more happy returns of the day" ಎಂದು ವಿಶ್ ಮಾಡಿದಳು ಹಿತಾ. ಹೌದು, ಅಂದು ಅವನ ಬರ್ತ್ಡೇ ಆಗಿತ್ತು. ಅವಳು ವಿಶ್ ಮಾಡಿದಾಗ ಅವನಿಗೆ ಆಶ್ಚರ್ಯವಾಗಿತ್ತು ಅಷ್ಟೇ ಸಿಟ್ಟೂ ಬಂದಿತ್ತು. Thank you. ಅವನು ಅವಳು ಕೊಟ್ಟ ಗಿಫ್ಟನ್ನು ಸ್ವೀಕರಿಸಲಿಲ್ಲ. ಬದಲಾಗಿ ಅವನ ಹುಬ್ಬುಗಳು ಗಂಟಿಕ್ಕಿದವು. ಹಿತಾ ಅವನ ಮುಖ ನೋಡಿದಳು. ಅವನ ಮುಖವೇ ಅವನಿಗೆ ಅಸಮಾಧಾನವಾಗಿದೆ, ಸಿಟ್ಟು ಬಂದಿದೆ ಎಂದು ಹೇಳುತ್ತಿತ್ತು. ಇದಕ್ಕೋಸ್ಕರನಾ ನೀನು ಲೇಟಾಗಿ ಬರ್ತೀನಿ ಅಂದಿದ್ದು? ಬೆಳಿಗ್ಗೆ ಈ ಗಿಫ್ಟ್ ಎಲ್ಲ ಯಾಕೆ ತರೋಕೆ ಹೋದೆ? ನಂಗಿದೆಲ್ಲ ಇಷ್ಟ ಆಗಲ್ಲ. ಏನಿದೆ ಇದರಲ್ಲಿ? ನಿಂಗೆ ದುಡ್ಡೆಲ್ಲಿಂದ ಬಂತು? ಸುಮ್ನೆ ಅನಗತ್ಯವಾಗಿ ಯಾಕೆ ಖರ್ಚು ಮಾಡ್ತಾ ಇದ್ದೀಯಾ? ನಿಂಗೆ ದುಡ್ಡಿನ ಬೆಲೆ ಗೊತ್ತಿರುತ್ತೆ ಅಂದ್ಕೊಂಡಿದ್ದೆ, ಗೊತ್ತಿಲ್ಲ ಅಂತ ಈಗ ಗೊತ್ತಾಗ್ತಾ ಇದೆ. ಅವನು ಸಿಟ್ಟಿನಿಂದ ಅವಳಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳುತ್ತಿದ್ದ. ಹಿತಾಗೆ ಅವನು ತಾನು ಕೊಟ್ಟ ಗಿಫ್ಟ್ ಸ್ವೀಕರಿಸದೇ ಇದ್ದದ್ದು ತುಂಬಾ ನೋವಾಗಿತ್ತು. ತನ್ನ ಕೈಯಲ್ಲಿರುವ ಗಿಫ್ಟ್ ತೆಗೆದುಕೊಂಡು ಅವನು ಖುಷಿಯಾಗುವನು ಎಂದೇ ಅವಳು ಭಾವಿಸಿದ್ದಳು. ಅವನ ಈ ವರ್ತನೆ ಅವಳಿಗೆ ಅನಿರೀಕ್ಷಿತವಾಗಿತ್ತು. ಅವಳು ತುಂಬಾ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಆ ಗಿಫ್ಟನ್ನು ತಂದಿದ್ದಳು. ಈಗ ಅದು ವೇಸ್ಟ್ ಆಗಿ ಹೋಯಿತಲ್ಲ. ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಪ್ಲೀಸ್ ಬೇಡ ಅಂತ ಹೇಳ್ಬೇಡಿ. ಈ ಗಿಫ್ಟ್ ಬೇಡ ಅಂತ ನೀವು ಹೇಳಿದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ನಾನು ಸಂಪಾದನೆ ಮಾಡಿರುವ ದುಡ್ಡಲ್ಲಿ ತಂದಿರೋ ಗಿಫ್ಟ್ ಇದು. ನನ್ನ ಮೊದಲ ಸಂಪಾದನೆಯಲ್ಲಿ ನಿಮಗೆ ಏನಾದ್ರೂ ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ತಂದಿದ್ದು. ಏನು? ನೀನು ದುಡ್ಡು ಸಂಪಾದನೆ ಮಾಡಿ ತಂದಿರೋದಾ? ಅವನಿಗೆ ಟೆನ್ಷನ್ ಜಾಸ್ತಿ ಆಗತೊಡಗಿತು. ಈ ಹುಡುಗಿ ಏನು ಮಾಡುತ್ತಿದ್ದಾಳೆ? ದುಡ್ಡು ಸಿಗುತ್ತದೆ ಎಂದು ಯಾರದಾದರೂ ಮಾಯಾಜಾಲದಲ್ಲಿ ಸಿಲುಕಿಕೊಳ್ಳುತ್ತಿದ್ದಾಳಾ ಈ ಹುಡುಗಿ? ಇಲ್ಲದ ತೊಂದರೆಯನ್ನು ತಂದುಕೊಳ್ಳುತ್ತಿದ್ದಾಳಾ? ಮುಂದೆ ಯೋಚಿಸಲು ಸಾಧ್ಯವಾಗಲಿಲ್ಲ ಅವನಿಗೆ. ಈಗ ದುಡ್ಡು ಕೊಟ್ಟವರು ಮುಂದೆ ಇವಳನ್ನು ಸುಮ್ಮನೆ ಬಿಡುತ್ತಾರಾ? ಈ ಮುಗ್ಧ ಹುಡುಗಿಗೆ ಅದೆಲ್ಲ ಅರ್ಥವಾಗಬೇಕಲ್ಲ. ಅವಳ ಮುಗ್ಧತೆಯನ್ನು ದುರುಪಯೋಗ ಪಡಿಸಿಕೊಂಡರೆ? ಬೇಕು ಬೇಕು ಎಂದು ಹೋಗಿ ಕಷ್ಟಕ್ಕೆ ಸಿಲುಕಿಹಾಕಿಕೊಳ್ಳುತ್ತಿದ್ದಾಳಲ್ಲ ಈ ಹುಡುಗಿ. ಹಾಗೆ ದುಡ್ಡು ಬೇಕು ಎಂದಾದಲ್ಲಿ ತನ್ನನ್ನು ಒಂದು ಮಾತು ಕೇಳಬಹುದಾಗಿತ್ತಲ್ಲ. ಆಗವನು ದುಡ್ಡು ಬೇಕಾ ಎಂದು ಕೇಳಿದಾಗ ಬೇಡ ಎಂದು ಹೇಳುವುದು ತೆಗೆದುಕೊಳ್ಳಬಹುದಿತ್ತಲ್ಲ ಆಗಲೇ. ಅವಳನ್ನು ಚಚ್ಚಿ ಹಾಕಬೇಕು ಎಂಬಷ್ಟು ಸಿಟ್ಟು ಬಂದಿತ್ತು ಪ್ರೀತ್ಗೆ. ಅವಳಿಗೆ ಹೊಡೆದೇ ಬಿಡಬೇಕು ಎನ್ನುವಷ್ಟು ಸಿಟ್ಟು ಬಂದಿತ್ತು. ಅವನು ಅವಳ ಅತಿ ಸಮೀಪಕ್ಕೆ ಹೋಗಿ ಕೈ ಎತ್ತಿದ್ದ. ಇನ್ನೇನು ತನಗೆ ಏಟು ಬಿದ್ದೇ ಬಿಟ್ಟಿತು ಎಂದು ಎರಡು ಕೆನ್ನೆಗಳನ್ನು ಕೈಗಳಿಂದ ಮುಚ್ಚಿಕೊಂಡಳು ಹಿತಾ. ಅವಳ ಮೇಲೆ ಕೈ ಮಾಡುವ ಮನಸ್ಸಾಗಲಿಲ್ಲ. ಹಿಂದೆಗೆದ. ಅವನ ಬರ್ತ್ಡೇ ದಿನ ಅವನಿಗೆ ವಿಶ್ ಮಾಡಿ ಗಿಫ್ಟ್ ಕೊಡಬೇಕೆಂದು ಹೊರಟು ಅವನ ಕೆಂಗಣ್ಣಿಗೆ ಗುರಿಯಾಗುತ್ತಾ ಇದ್ದಾಳೆ ಹಿತಾ.
ನಂಗೀಗ ಅನಿಸ್ತಾ ಇದೆ ನಾನು ನಿನ್ನ ಕರ್ಕೊಂಡು ಬಂದು ದೊಡ್ಡ ತಪ್ಪು ಮಾಡ್ದೆ ಅಂತ. ನೀನು ಯಾರಹತ್ರ ದುಡ್ಡು ಇಸ್ಕೊಂಡು ಬಂದ್ಯೋ ಅವರಿಗೆ ಈ ದುಡ್ಡು ತಗೊಂಡೋಗಿ ಕೊಟ್ಟು ಬಾ. ಆಮೇಲೇನೆ ನಿಂಗೆ ಈ ಮನೆಯೊಳಗೆ ಪ್ರವೇಶ. ಹೊರಗೆ ಕತ್ತಲು ಆವರಿಸಲಾರಂಭಿಸಿತ್ತು. ಅವಳೊಬ್ಬಳನ್ನೇ ಕಳಿಸುವುದು ಸರಿಯಲ್ಲ ಎನಿಸಿತು ಅವನಿಗೆ. ನೀನು ಒಬ್ಬಳೇ ಹೋಗೋದು ಬೇಡ. ನಾನೂ ಬರ್ತೀನಿ ನಿನ್ಜೊತೆ. ನೀನು ಯಾರ್ಹತ್ರ ವ್ಯವಹಾರ ಮಾಡ್ತಾ ಇದ್ದೀಯಾ ಅಂತ ನಾನು ನೋಡ್ಬೇಕು. ಮುಂದಿನ ಸಂಚಿಕೆಯಲ್ಲಿ. ಇದು ನಂಗೆ ಯಾರೂ ಸುಮ್ಸುಮ್ನೆ ಕೊಟ್ಟ ದುಡ್ಡಲ್ಲ. ನಾನು ನ್ಯಾಯವಾಗಿ ದುಡಿದು ದುಡ್ಡು ಸಂಪಾದನೆ ಮಾಡಿ ತಂದಿರೋ ಗಿಫ್ಟ್ ಇದು. ಅವನಿಗೆ ದಿಟ್ಟವಾಗಿ ಉತ್ತರಿಸಿದ್ದಳು ಹಿತಾ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.